ಪಕ್ಷದಲ್ಲಿ ಅವರ ಅಗತ್ಯ ಇದೆ ಅಂತೇಳಿ ನಾವೆಲ್ಲ ಮುಖಂಡರು ಆಹ್ವಾನವನ್ನು ಮಾಡಿದ್ದೇವೆ. ನಮ್ಮ ಆಹ್ವಾನವನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಮನೆಗೆ ಹೋದಾಗ ಬಹಳ ಗೌರವದಿಂದ ನಡ್ಕೊಂಡ್ರು. ನಮಗೆ ಹೂರಾರ ಹಾಕಿ ಸಿಹಿ ಕೊಟ್ಟು ಕಾಫಿ ಟೀ ಕೊಟ್ಟು ನಮ್ಮನ್ನು ಗೌರವದಿಂದ ನಡೆಸ್ಕೊಂಡ್ರು. ಪಕ್ಷ ಬರ್ತಕ್ಕಂಥದ್ದು ಬಿಡೋದು ಅವ್ರಿಗೆ ಬಿಟ್ಟು ವಿಚಾರ. ಆದರೆ ನಾವು ಹೋದಾಗ ನಮ್ಮನ್ನಂತೂ ಕೂಡ ಗೌರವಯುತವಾಗಿ ನಡೆಸ್ಕೊಂಡ್ರು. ಅವರೊಬ್ಬ ಸೀನಿಯರ್ ಇದ್ದಾರೆ, ಅವರನ್ನ ಪಕ್ಷಕ್ಕೆ ಬಂದರೆ ಈಗಾಗಲೇ ಬಹಳಷ್ಟು ಮಂದಿ ಅವರ ಬೆಂಬಲಿಗರು ಪಕ್ಷಕ್ಕೆ ಬಂದು ಸೇರ್ಪಡೆಯಾಗಿದ್ದಾರೆ. ನಾರಾಯಣ ಸ್ವಾಮಣ್ಣ ಅವರ ಬೆಂಬಲಿಗರು ಬಂದರೂ ಕೂಡ ಖಂಡಿತವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅವರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿ ಅವರು ಕೂಡ ನಮ್ಮೊಟ್ಟಿಗೆ ಒಬ್ಬ ಹಿರಿಯಣ್ಣ ಸ್ಥಾನವನ್ನು ಕೊಟ್ಟು ಗೌರವ ನಡೆಸ್ಕೊಳ್ತೇನೆ ಅನ್ನೋ ಮಾತನ್ನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಂಗಾಗಿ ತಮ್ಮೆಲ್ಲರಿಗೂ ಹಂತಗಳಿಂದ ತಡ ಆಯಿತು. ಇವತ್ತು ಪೂಜೆ ಮಾಡಬೇಕು ಅಂತೇಳಿ ಈ ಮೂರು ನಾಲ್ಕು ಗ್ರಾಮ ಪಂಚಾಯತ್ ಮುಖಂಡರನ್ನು ಕೇಳಿದಾಗ ಕುಟ್ಟಿ ಆಗ್ಬೋದು, ಮಂಜುನಮ್ಮ ಆಗ್ಬೋದು, ಪ್ರಭಾಕರ್ ರೆಡ್ಡಿಯವರು, ಇದರೊಟ್ಟಿಗೆ ಜಯಣ್ಣ ಅವರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಕೂಡ ಮರಣ ಸರ್, ರಸ್ತೆ ಬಹಳ ಕೆಟ್ಟೋಗ್ಬಿಟ್ಟಿದೆ, ಕಾಮ ಸಮಾಜದ ತೊಪ್ಪಣ ರಸ್ತೆ ಬಹಳ ಕೆಟ್ಟೋಗ್ಬಿಟ್ಟಿದೆ, ಜೊತೆಗೆ ಈ ಭಾಗದಲ್ಲಿ ಲಕ್ಕೇನಹಳ್ಳಿ ಮೈರಳ ಹೋಗ್ತಕ್ಕಂಥವ್ರು ಕೂಡ ರಸ್ತೆ ಬಹಳ ಕೆಟ್ಟೋಗಿದೆ, ಬೇಗ ಪೂಜೆ ಮಾಡಿ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರ ಮೇರೆಗೆ ಇವತ್ತು ಅಂಬೇಡ್ಕರ್ ಕಾಲೋನಿಯಿಂದ ಗಿಡಾವಲಹಳ್ಳಿ ಅಂಬೇಡ್ಕರ್ ಕಾಲೋನಿವರೆಗೂ ಆ ರಸ್ತೆ, ಈ ಎಲ್ಲ ರಸ್ತೆಗಳಿಂದ ಇವತ್ತು ಸುಮಾರು ಹತ್ತು ಕೋಟಿ ರೂಪಾಯಿ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ತಮಗೆ ಗೊತ್ತಿದೆ, ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಬಂಗಾರಪೇಟೆ ತಾಲೂಕಿನಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದವು ಅಂತ ನಮಗೆ ಗೊತ್ತಿದೆ. ನೀವೆಲ್ಲ ಆಶೀರ್ವಾದ ಮಾಡಿ ನನ್ನನ್ನು ಮೂರು ಬಾರಿ ಶಾಸಕನಾಗಿ ಮಾಡಿದ್ದೀರಿ. ಅದರ ಪ್ರತಿಫಲವಾಗಿ ಇವತ್ತು ನೀವು ಹೇಳಿದ ಪ್ರತಿ ಕೆಲಸವನ್ನು ಕೂಡ ಮಾಡ್ತಾ ಬರ್ತಾ ಇದ್ದೀರಿ. ಇವತ್ತು ಮೈರಾಳದಿಂದ ಹಪ್ಪೇನಹಳ್ಳಿವರೆಗೂ ಜಲ್ಲಿ ಹಾಕ್ಬಿಟ್ಟಿದ್ದೀವಿ. ಆ ಭಾಗದಲ್ಲಿ ಸದಸ್ಯರು ಕೂಡ ಮೊನ್ನೆ ಬಂದಿದ್ರು, ತೊಂದರೆ ಆಗ್ತಾ ಇದೆ ಸರ್, ಬೇಗ ಡಾಂಬರೀಕರಣ ಮಾಡಿಸಿ ಅಂತ. ಖಂಡಿತ ಕೂಡ ದೊಡ್ಡ ಮರಹಳ್ಳಿ, ಚಿಕ್ಕ ಮರಹಳ್ಳಿ, ತಾವರೆಕೆರೆ, ಹಪ್ಪೇನಹಳ್ಳಿ ಆ ರಸ್ತೆಯನ್ನು ಕೂಡ ಆದಷ್ಟು ಬೇಗ ಕಾಂಟ್ರಾಕ್ಟರ್ಗೆ ಹೇಳಿ ಕೆಲಸ ಮುಗಿಸುವಂಥ ಕೆಲಸವನ್ನು ಮಾಡಿಕೊಡ್ತೇನೆ. ಇನ್ನು ಈ ಕೆ ಜಿ ಎಫ್ ರಸ್ತೆ ಒಂದು ಎರಡು ಕಿಲೋಮೀಟರ್ ಉಳಿದೋಗುತ್ತೆ. ಸಹೋದರಿ ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಅವರು ಎಷ್ಟು ಮಾಡ್ತಾರೆ ನೋಡಿಕೊಂಡು ಏನು ಉಳಿಯುತ್ತೆ ಆ ಭಾಗವನ್ನು ಕೂಡ ಒಳ್ಳೆ ಕ್ವಾಲಿಟಿ ಮಾಡಿ ಇವತ್ತು ಇಲ್ಲಿಂದ ಕೆ ಜಿ ಎಫ್ ಹೋಗೋದಕ್ಕೆ ಕೂಡ ರಸ್ತೆ ಸಂಚಾರವನ್ನು ಸುಗಮವನ್ನಾಗಿ ಮಾಡಿಕೊಡ್ತೇವೆ. ಇದಾದ ನಂತರ ಇವತ್ತು ತೊಪ್ಪನಹಳ್ಳಿವರೆಗೂ ಹೋಗ್ತಾ ಇದ್ದೇವೆ. ತೊಪ್ಪನಹಳ್ಳಿಯಲ್ಲಿ ಒಂದು ಅಡಿಷನಲ್ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಸರ್ಕಲ್ ಇದೆ. ಆ ಸರ್ಕಲಲ್ಲಿ ಎಷ್ಟೇ ಸಿಮೆಂಟ್ ಹಾಕಿದ್ರು ನಿಲ್ತಾ ಇಲ್ಲ, ಅಲ್ಲಿ ತಾರು ನಿಲ್ತಾ ಇಲ್ಲ. ಅದಕ್ಕೆ ಆ ಸರ್ಕಲ್ ಅನ್ನು ಹೆಚ್ಚಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಆ ಮುಖಂಡರ ಮಾತಾಡಿ ಆ ಒಂದು ಸರ್ಕಲ್ ಅನ್ನ ಮಾಡಿ ಅಲ್ಲೊಂದು ಐಮಾ ಸೈಡ್ ಹಾಕಿ ಆ ಬಹುಶಃ ತೊಪ್ಪನಹಳ್ಳಿ ಭಾಗ, ದೋಣಿಮುಡುಗು ಭಾಗದಲ್ಲಿ ಒಂದು ಹೈಲೈಟ್ ಮಾಡಲಿಕ್ಕೆ ಅಲ್ಲೂ ಕೂಡ ಪ್ರಯಾಣವನ್ನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ಇನ್ನು ಇಲ್ಲಿದೆ ಈ ಸರ್ಕಲ್, ಇದನ್ನ ನಾವು ಯಾವತ್ತು ಜಾನಗುಡಿ ಸರ್ಕಲ್ ಅಂತ ಕರಿತಾ ಇದ್ವಿ. ಇವತ್ತು ಆ ಅಲ್ಲೊಂದು ಮರ ಇತ್ತು, ಆ ಯಾರು ಮರ ತೆಗಿಲಿಲ್ಲ. ఎవరు తీయమని రాగమతి ಹೇಳ್ದನಿ. ಕಾకపోతే ಇವತ್ತು ಆ ಸರ್ಕಲ್ ಮಾಡಿದ್ದೀನಿ. ಆ ಸರ್ಕಲನ್ನು ಒಂದು ರೌಂಡ್ ಅಪ್ ಮಾಡಿ ಅಲ್ಲಿ ಒಂದು ಐಮಾಸ್ ಲೈಟ್ ಇತ್ತು. ನೀವೆಲ್ಲ ಬಯಸಿದ್ರೆ ಆ ಸರ್ಕಲ್ಗೆ ಸಮಾಜ ಸೇವೆ ಮಾಡಿರ್ತಕ್ಕಂಥ ಯಾರಾದರೂ ಒಬ್ಬ ಮಹನೀಯರ ಹೆಸರು ಇಡಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ದೀನಿ. ಅದು ನೀವು ಪಂಚಾಯಿತಿಲಿ ವಾಲ್ಮೀಕಿ ಹೆಸರು ಇಡ್ತೀರೋ, ಅಂಬೇಡ್ಕರ್ ಹೆಸರು ಇಡ್ತೀರೋ, ಆಗ ಕೆಂಪೇಗೌಡ ಹೆಸರು ಇಡ್ತೀರೋ, ಇಲ್ಲ ಈ ಭಾಗದಲ್ಲಿ ಯಾರಾದರೂ ಕೂಡ ಬಹಳ ಸೇವೆ ಮಾಡಿರ್ತಕ್ಕಂಥ ಹೆಸರು ಇಡ್ತೀರೋ ಗೊತ್ತಿಲ್ಲ. ಆ ಸರ್ಕಲ್ಗೆ ಒಂದು ಮರುನಾಮಕರಣವನ್ನು ಮಾಡಿ ಆ ಸುಂದರವಾಗಿ ನಿರ್ಮಾಣ ಮಾಡಿದ್ರೆ ಬಹುಶಃ ಈ ಸರ್ಕಲ್ಲು ಒಂದು ಕಡೆ ಬಂಗಾರಪೇಟೆ, ಒಂದು ಕಡೆ ಕೃಷ್ಣಗಿರಿ, ಒಂದು ಕಡೆ ಕೆ ಜಿ ಎಫ್ ಸಂಪರ್ಕ ಮಾಡ್ತಕ್ಕಂಥ ಸರ್ಕಲ್ ಆಗ್ತದೆ. ಬಹುಶಃ ಸರ್ಕಲ್ ಮಾಡಿದ್ರೆ ರಂಗಾಚಾರ್ಯಕ್ಕೆ ಲಾಭ ಜಾಸ್ತಿ. ಕೆ ಜಿ ಎಫ್ ಇಡ್ಲಿ ಇಡ್ಲಿ ಹೋದ ಊರಿಗೆ. ಸೊ ಇಷ್ಟು ಕೂಡ ನಾವು, ನಾನು ಬೇರೆ ರಾಜಕೀಯವಾಗಿ ಏನು ಮಾತಾಡೋಕ್ಕೆ ಹೋಗೋದಿಲ್ಲ, ಹಾಗೆ ನನ್ನ ಬಯಕೆ ಕೂಡ. ಈ ನಿಟ್ಟಿನಲ್ಲಿ ಮುಂದೆ ಇವತ್ತು ನನಗನಿಸ್ತದೆ, ಮುಂದೆ ಜೆಡ್ ಪಿ ಟಿ ಪಿಯಲ್ಲಿ ಯಾವುದೇ ಕ್ಯಾಟಗಿರಿ ಬಂದರೂ ಕೂಡ ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿ ಸಮರ್ಥವಾದ ಅಭ್ಯರ್ಥಿಗಳಿದ್ದಾರೆ.
ಜನರಲ್ ಬಂದ್ರು ಇದ್ದಾರೆ, ಬಿ ಸಿ ಎಂ ಎ ಬಂದ್ರು ಇದ್ದಾರೆ, ಎಸ್ ಸಿ ಬಂದ್ರು ಇದ್ದಾರೆ, ಲೇಡಿ ಬಂದ್ರು ಇದ್ದಾರೆ. ನಮ್ಮ ಭಾಗದಲ್ಲಿ ಸಮರ್ಪಕವಾಗಿ ಕೆಲಸ ಮಾಡ್ತಕ್ಕಂಥ, ಗೆಲ್ಲುವಂತ, ಯಾಕಂದ್ರೆ ಇವತ್ತು ಶಾಸಕನಾಗಿ ಯಾವುದೇ ಗ್ರಾಮಕ್ಕೆ ಹೋದಾಗ ಏం చేసి ನಾವು ಪದ ಬೈಟ ಅಂತ ಯಾರು ಹೇಳೋದಿಲ್ಲ, చెప్ತಾರಾ? ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯೋ ನೀರಾಗ್ಬೋದು, ಸಿಮೆಂಟ್ ರಸ್ತೆ ಆಗ್ಬೋದು, ಒಂದು ಲೈಟ್ ಆಗ್ಬೋದು, ಕನಿಷ್ಠ ಪಕ್ಷ ಗ್ರಾಮಗಳಿಗೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆಗಳನ್ನು ಕೂಡ ಮಾಡಿದ್ದೇನೆ. ಜೊತೆಗೆ ನಾನು ನಿಮಗೆ ಪ್ರತಿದಿನ ಕೂಡ ಬಂಗಾರಪೇಟೆಯಲ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೈ ಸಿಗ್ತೇನೆ. ಬೆಂಗಳೂರು ವಾಸ ಇದ್ದು ನೇಮಕೋಸದಲ್ಲಿ ಬಂದೋಗೋದಿಲ್ಲ, ಹೌದಲ್ಲ? ನೀವು ಯಾರೇ ಫೋನ್ ಮಾಡಿದ್ರು ಕೂಡ ನಿಮ್ಮ ಫೋನ್ನ ರಿಸೀವ್ ಮಾಡಿ, ಅಥವಾ ಆ ಸಮಯದಲ್ಲಿ ಸಿಗಲಿಲ್ಲ ಅಂದ್ರೆ ಮತ್ತೆ ನಾವು ನಿಮಗೆ ಫೋನ್ ಮಾಡಿ ನಿಮ್ಮ ಕಷ್ಟ ಕೇಳುವಂಥ ಕೆಲಸವನ್ನು ಕೂಡ ನಾವು ಮಾಡಿರ್ತೀವಿ. ಈ ಭಾಗದಲ್ಲಿ ನನಗನ್ನಿಸ್ತದೆ ಕಾಂಗ್ರೆಸ್ ಸಮೃದ್ಧಿಯಾಗಿದೆ. ಯಾರೋ ಬಂದು ಅಲ್ಲಿ ಇಲ್ಲಿ ಮಾತು ಹೇಳ್ಕೊಂಡು ಹೋಗ್ತಾರೆ, ಪಾಪ ಹೇಳ್ಕೊಂಡು ಹೋಗಿಲ್ಲ, ಅವ್ರು ಬೇಡ ಅಂತ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಮಾತಾಡ್ಕೊಂಡು ಹೋಗ್ಬೋದು. ಅದೇ ಸಮಾಜ ಸೇವೆಯನ್ನ, ಅಭಿವೃದ್ಧಿಯನ್ನ ಗುರುತಿಸ್ತಕ್ಕಂಥವರು, ಆಶೀರ್ವಾದ ಮಾಡ್ತಕ್ಕಂಥವರು ನಮ್ಮ ಸ್ಥಳೀಯ ಜನ. ಯಾರೋ ಬೆಂಗಳೂರಿಂದ ಪುಂಗ್ನೂರಿಂದ ಬಂದು ಏನು ಹೇಳ್ಕೊಂಡು ಒಂದು ಮಾತ್ರಕ್ಕೆ ನಮ್ಮ ಜನರ ಮನಸ್ಸನ್ನ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹುಶಃ ಬಂದು ಹೇಳ್ತಕ್ಕಂಥವರಿಗೆ ಈ ಕಾನ್ಸ್ಟಿಟ್ಯೂನ್ಸಿ ಪರಿಚಯವೇ ಇಲ್ಲ. ಹೇಗಪ್ಪ ಅಂದ್ರೆ ಹತ್ತು ವರ್ಷಗಳ ಹಿಂದೆ ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯುವ ನೀರಿಗೆ ಆಹಾರ ಪಡ್ತಾ ಇದ್ರು, ಹೌದಾ ಅಲ್ವಾ? ಅವತ್ತು ಯಾರ ಬಂದು ಮಾಡಿದ್ರ ಇವರು? ಕಷ್ಟಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪಂದಿಸಿದ್ದೇವೆ, ಆ ತಾಯಂದ್ರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಗ್ರಾಮಗಳಲ್ಲಿ ಆ ಕಾಲೋನಿಗಳಲ್ಲಿ ಆ ಮಳೆ ಬಂತು ಅಂದ್ರೆ ಪಾಪ ಮನೆ ಒಳಗಡೆ ಕಾಲೆತ್ತಿ ಆಚೆ ಹೋಗ್ತಾ ಇದ್ರು. ಅಂತ ಎಲ್ಲ ಗ್ರಾಮದಲ್ಲೂ ಕೂಡ ಸಿಮೆಂಟ್ ಹಾಕುವಂತ ಕೆಲಸವನ್ನ ಮಾಡಿದ್ದೇವೆ, ಹೌದಲ್ಲ? ಜನ ಗೊತ್ತಿದೆ ಏನ್ ಮಾಡಿದೀವಿ ಮಾಡಿಲ್ಲ ಅಂತ.
ಸಮಸ್ತ ಮುಖಂಡರು ಕೂಡ ಈ ಮಧ್ಯಾಹ್ನದ ನಮಸ್ಕಾರಗಳು. ಬಂಧುಗಳೇ, ಈ ದಿನ ಲೋಕೋಪಯೋಗಿ ಇಲಾಖೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಮತ್ತು ಆರ್ ಡಿ ಪಿ ಆರ್ ಇಲಾಖೆ ಅನುದಾನ, ಈ ಎಲ್ಲ ಕಾಮಗಾರಿಗಳ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಬಹುಶಃ ನಾನು ಬಂದ ಮೇಲೆ ಮೂರನೇ ಬಾರಿಗೆ ಬೂದಿಕೋಟೆ ರಸ್ತೆಯನ್ನು ಹಾಕ್ತಾ ಇದ್ದೀವಿ. ಇವತ್ತು ರಸ್ತೆ ಕಿತ್ತೋಗಿದೆ ಅಂತೇಳಿ ತಾವೆಲ್ಲ ಕೂಡ ಭಾಳ ದಿವಸಗಳಿಂದ ನನಗೆ ಒತ್ತಾಯ ಮಾಡ್ತಾ ಇದ್ರಿ, ಈ ಭಾಗದ ಎಲ್ಲ ಮುಖಂಡರು ಕೂಡ. ಅದಕ್ಕಿವತ್ತು ಈ ರಸ್ತೆಯನ್ನು ಬೂದಿಕೋಟೆ ತನಕ ಆ ಬ್ರಿಡ್ಜ್ವರೆಗೂ ಮಾಡಿ, ಆ ಬ್ರಿಡ್ಜನ್ನ ಕಂಪ್ಲೀಟಾಗಿ ಕಾಂಕ್ರೀಟ್ ಮಾಡಬೇಕು ಅಂತೇಳಿ ಮತ್ತು ನಾನು ಈ ರಸ್ತೆಯನ್ನು ಇವತ್ತು ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಎರಡನೇದಾಗಿ ಕನಮನಹಳ್ಳಿಯಿಂದ ಹಾರೋ ಮೈಲಿವರೆಗೂ ರಸ್ತೆ, ಹಿಂದೆ ಕನಮನಹಳ್ಳಿಯಿಂದ ಬಲಮಂದೆ ಬೂನಹಳ್ಳಿವರೆಗೂ ಕೂಡ ಮಾಡಿದ್ವಿ. ಈ ಒಂದು ಪ್ಯಾಚ್ ಬಿಟ್ಟೋಗಿದ್ರಿಂದ ಪಾಪ ಅವ್ರಿಗೆ ಈ ಬಲಮಂದೆ ಹೋಗ್ತಕ್ಕಂಥವ್ರು, ಕನಮನಹಳ್ಳಿ ಹೋಗ್ತಕ್ಕಂಥವ್ರು ಇವರೆಲ್ಲ ಕೂಡ ಅಂಥ ಬಾಗ್ಚಸ್ತವನು ಕೊಂಚ ಹಿಂದೆ. ಅದಕ್ಕೋಸ್ಕರ ಇವತ್ತು ಆ ರಸ್ತೆಯನ್ನು ಕೂಡ ಮಂಜೂರು ಮಾಡಿ ಟೆಂಡರ್ ಆಗಿದೆ. ಇವತ್ತು ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಅದು ಸೇರಿಸಿಲ್ಲ ಇದರಲ್ಲಿ. ಆ ರಸ್ತೆ ಯಾವುದಪ್ಪ ಅಂದರೆ ಈ ಮುಖ್ಯ ರಸ್ತೆಯಿಂದ ಬೂನಹಳ್ಳಿ ಮುಖಾಂತರ ಬೂನಹಳ್ಳಿ, ಕಾಡುಕದ್ರೇನಹಳ್ಳಿ, ಆಮೇಲೆ ಮತ್ತೆ ಆ ಬಲಮಂದಿ, ಬತ್ತೆಗೊಂಡೂರು ಬಲಮಂದಿ ಸೇರುವ ರಸ್ತೆ. ಇದು ಎರಡು ಮೂರು ಸರಿ ಮಾಡದೆ ಯಾಕೋ ರಸ್ತೆ ನಿಲ್ತಾ ಇಲ್ಲ. ಅದಕ್ಕೆ ಇವತ್ತು ಹೊಸದಾಗಿ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಇವತ್ತು ಆ ರಸ್ತೆಯನ್ನು ಕೂಡ ಮಂಜೂರು ಮಾಡಿದ್ದೇವೆ. ಇವತ್ತು ಕೋಟ್ರೋಮ್ಗಳ ಡೌನ್ ಕೆಲಸ ಮಾಡಿ ಕೆಲಸ ನಡೀತಾ ಇದೆ. ಈ ಮರಾಠ ಕ್ರಾಸಿಂದ ಮತ್ತೆ ಕಾಳಕದ್ರಹಳ್ಳಿ ತನಕ ಆ ರಸ್ತೆ ಕೂಡ ಅರವತ್ತು ಲಕ್ಷನ ಎಂಬತ್ತು ಲಕ್ಷ ರೂಪಾಯಿಯಲ್ಲಿ ಅದನ್ನು ಮಂಜೂರು ಮಾಡಿದ್ದೀನಿ. ಆಮೇಲೆ ಇದರಿಂದ ಯಾವಾಗಲೂ ಕಡ್ಡಾಯ ಬಿಡು ಕಡ್ಡಾಯ ಬಿಡು ಅರವತ್ತೈದು ಲಕ್ಷ ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅದನ್ನು ಕೂಡ ಇವತ್ತು ಮಂಜೂರು ಮಾಡಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಗುಲ್ಲಳ್ಳಿ ರಸ್ತೆಯಿಂದ ಮೂತ್ನೂರ್ವರೆಗೂ, ಬಹುಶಃ ಆ ಗುಲ್ಲಳ್ಳಿಯಿಂದ ಮೂತ್ನೂರಿಗೆ ತಮಿಳುನಾಡಿಗೆ ಲಿಂಕ್ ಮಾಡಿದ್ದೆ ನಾನು, ಮೂರು ಕೋಟಿ ಲಿಂಕ್ ಮಾಡಿದೆ. ಇವತ್ತು ಆ ಗುಲ್ಲಳ್ಳಿಯಿಂದ ಕ್ರಾಸ್ವರೆಗೂ ಮೂರು ಕಿಲೋಮೀಟರ್ ರಸ್ತೆಗೆ ಡಾಂಬರೀಕರಣವನ್ನು ಕೂಡ ಇವತ್ತು ಪೂಜೆ ಮಾಡಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಜಲ್ಲಿ ಹಾಕ್ಬಿಟ್ಟಿದ್ರು ಪಚರಳ್ಳಿ ದಿಬ್ಬಲ್ಲಿ, ಇದು ಟೂಲ್ ಬಿದ್ದೋಗ್ಬಿಟ್ಟಿದ್ದ ಪಾಪ. ಯಾರು ಬ್ಲ್ಯಾಕು, ಮೊದಲೇ ಬ್ಲ್ಯಾಕು, ರಕ್ತ ಮೊದಲೆಲ್ಲ ಕೆಂಪು ಕೆಂಪು ಕಾಣಿಸ್ತಾ ಇತ್ತು. ಏನು ಮಾಡಿದ್ದಾನೋ ಅದನ್ನು ಮಾತ್ರ ಹೇಳ್ತೀನಿ, ಸುಳ್ಳು ಹೇಳೋ ಅಗತ್ಯ ಇಲ್ಲ. ಯಾಕೆಂದರೆ ಸುಳ್ಳು ಕೇಳ್ತೀನಿ, ಓಹ್ చెప్పిస్తే ಎರಡು ಸೆಷನ್ ಸುಪಿ ಅಂತೀನಿ. నేను ಎರಡು చూపించిದ್ದೆ ಅಲ್ಲ ಅಣ್ಣ, ನೋಡಪ್ಪ ರೋಡ್ ಹಾಕ್ಸ್ಕೊಳ್ತಾ ಇದೆಯಾ, ರೋಸ್ಟು ಇಲ್ಲ. ಬಂಗಾರಪೇಟೆಯಲ್ಲಿ ಇವತ್ತು ಆ ಬ್ರಿಡ್ಜಿಂದ ನೀವೇನು ಹೇಳಿತೀರಿ, ಆ ಬ್ರಿಡ್ಜಿಂದ ಈ ಸರ್ಕಲ್ ತನಕ ಡಬಲ್ ರಸ್ತೆ ಮಾಡ್ತಾ ಇದ್ದೀನಿ. ಅವಾಗ ಏನಾಗುತ್ತೆ ನಿಮಗೆ, ಎಲ್ಲ ಲೈಟ್ ಬರ್ತವೆ. ಬಹುಶಃ ಆನಂದಗಿರಿಯಿಂದ ಇಲ್ಲಿವರೆಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ರಸ್ತೆಯನ್ನ ಏಳುವರೆ ಮೀಟರ್ ಅಗಲ ಮಾಡಬೇಕು ಅಂತ ಪ್ರಸ್ತಾವನೆಯನ್ನು ಕೊಟ್ಟಿದ್ದೇನೆ. ಯಾಕೆಂದರೆ ಬೂದಿಕೋಟೆಗೆ ಅನಿವಾರ್ಯವಾಗಿ ಬೇಕೇ ಬೇಕು. ಇಲ್ಲಿಂದ ಮಾಸ್ತಿ ಹೋಗ್ತಕ್ಕಂಥದ್ದಕ್ಕೆ ತೊರ್ಲಕ್ಕಿ ಮಾಸ್ತಿ, ಅದಾದ ಮೇಲೆ ಒಂದು ಯರಗೋಳ್ ಡ್ಯಾಮ್, ಯರಗೋಳ್ ಡ್ಯಾಮ್ ಕಟ್ಟಿದ ಮೇಲೆ ಆ ಭಾಗದಲ್ಲಿ ಕೂಡ ಸಿದ್ದರಾಮಯ್ಯ ಮನವಿ ಮಾಡಿದ್ದೀನಿ, ಅಲ್ಲೂ ಒಂದು ಪ್ರವಾಸೋದ್ಯಮ ಜಾಗವನ್ನು ಮಾಡಿದ್ರೆ ಬಹುಶಃ ಆ ಭಾಗದ ಜನರು ಕೂಡ ವ್ಯಾಪಾರ ಮಾಡಿಕೊಳ್ಳಿಕ್ಕೆ, ಜೀವನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇದು ಎಷ್ಟನ ಕನಸುಗಳು ಅಲ್ವಾ? ಆದರೆ ಈ ಮಾಡೋರು ನೂರೆಂಟು ಕೆಲಸ, ಹೌದಲ್ಲ? ಬೆಳಗ್ಗೆ ಮನುಷ್ಯ ಕೆಲಸ ಇದ್ದರೆ ಏನು ಮಾಡ್ತಾರೆ? ಬೆಳಗ್ಗೆ ಹಸು ಹಾಲು ನೋಡ್ಬೇಕು, ಭಾಳ ಯೋಚನೆ ಮಾಡ್ತಾರೆ. ಬೆಳಗ್ಗೆ ಹುಲ್ಲಿಗೆ ಎಲ್ಲಿ ಹೋಗ್ಬೇಕು, అట్టా సీఎం ఇట్లా వేస్తారు, ఇట్లా చెప్తా ఉండేది కదా. వాళ్ళకి ఎప్పుడు కదా, ఏం మాటలు కుదరలేవే. అట్లా ఓడి చెప్తాట మనిషి, వారి పేరే చెప్పలేదు. ఏమన్నా మిమ్మల్ని పని అయితే పోవు. చిన్నోళ్ళు వచ్చి లేపి చూసి అగ్గి పెట్టి పైన ఇసి పెడితే మీ వల్ల ఏమన్నా పని అయిందా? అది యాదో ಹೋಗಿ ಹೋಗಿద్ದಲ್ಲಿ బస్ షెల్టరు, దానికి ఎన్ని పోజులు. పాపము ఐదు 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 లక్షల బస్ షెల్టర్కి ఈయన యాభై లక్షలు ఖర్చు చేసి ఉంటాడు. వచ్చినప్పుడంతా పెద్ద పుల్లాలలో, ఫంక్షన్లో, జైకారాలు, కటౌట్లు, బ్యానర్లు.
కదా బాబురా? ಯಾರು చెప్తారంటే పరికి పని చేసేవాళ్ళు కావాలా వద్దా చెప్పండి. ఇన్నేళ్ళ ఎవరి దగ్గరన్నా నూరు రూపాయలు ముట్టిండానా? స్టేషన్కి వస్తే ఇంతో ఇట్లా మిమ్మల్ని చైర్మన్లు చేసిండాను, మెంబర్లు చేసిండాను, సొసైటీలు చేసిండాను, ఎవరి దగ్గరన్నా నూరు రూపాయలు ముట్టిండానా? ఏమన్నా ఏమన్నా ಹೌದಲ್ಲ? ಯಾಕಂದರೆ ನಮಗೆ ಭಗವಂತ ವ್ಯಾಪಾರ ಇದೆ, ಎರಡೊತ್ತಿಗೆಲ್ಲ ಕೊಡ್ತಾನೆ. ಜನರನ್ನ ಬೋರ ಕೊಡ್ತಿದ್ದೆ ಐದು ಸಾವಿರ ಕೊಡು, ಲೋನ್ ಕೊಡ್ತೀನಿ ಐದು ಸಾವಿರ ಕೊಡು, స్టేషన్కి పోతే యాభై వేలు చెప్తాను ఎస్ఐకి. ఏమన్నా చేసిండన్నా? ಯಾಕೆಂದರೆ ನಮ್ಮ ಜನಕ್ಕೆ ಗೊತ್ತು. ಎಸ್ ಏನು ಮಾಡಿ ಜನಕ್ಕೆ ಗೊತ್ತಲ್ಲ. ಯಾರೋ ಊರಲ್ಲಿ ఈ ఊర్లో పుట్టిండ్లే, ఈ ఊర్లో పేపర్ ఇండ్లే, చెరువేడని తెలీదు, సేనేడని తెలీదు, మడికట్టు తెలీదు, వాళ్ళు వచ్చి మా ఊర్లో చెప్పేది నీతో జనాలు కాస్తారు అట్లనే. ఇప్పుడు రాకి ఎలక్షన్ అయిపోతే వాళ్ళు సోల్వ్ చేస్తారు. అబ్బా నీ ఎట్లా వాళ్ళు అందరూ చేరుకొని ఎస్ఎన్ లేదు అన్రి, కానీ మా జనాలు నా చేయట్లేదురా దేవుడా. ఇది ఎస్ఎన్ పెట్టుకోండి ఒక ప్రీతి విశ్వాసం నాయన. నీ ఎట్లా వాడొచ్చి వెయ్యి మంది చెప్తే కూడా మా జనాలకి ఎస్ఎన్ ఏమేమి తెలుసు, అవును లేదా? వాళ్ళే చెప్పి మీరల్లా మీరు ఎవరని చూడండి, ఏమని చేసుకోపోని ಹಾಗಿದೆ ನಾನೇ ಅನ್ಕೊಂಡ್ಬಿಡ್ತೀನಿ. ಈ ದಿವಸ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭವ್ಯರವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಪ್ಪನವರೇ, ಇ ಒ ರವಿಕುಮಾರ್ ಅವರೇ, ಬಿ ಒ ಗುರುಮೂರ್ತಿ ಅವರೇ, ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣ ಸ್ವಾಮಿ ಅವರೇ, ಈ ಭಾಗದ ನಮ್ಮ ಮುಖಂಡರು, ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎ ಬಾಬುರವರೇ, ಜೊತೆಗೆ ಇವತ್ತು ಚಿಕ್ಕಪುರ ಒಳಗೆ ತಡೆಗೋಡೆ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಅರವತ್ತು ಲಕ್ಷ ರೂಪಾಯಿ ಎಸ್ಟಿಮೇಟ್ ಕೂಡ ಇವತ್ತು ಮಾಡಿದ್ದಾರೆ. ಇನ್ನು ಸಣ್ಣ ಪುಟ್ಟ ಹೇಳೋದಿಲ್ಲ ನಾನು, ಸಿಮೆಂಟ್ ರಸ್ತೆಗಳು ಹಾಕೋದು, ಐಮಾಸ್ ಹಾಕೋದು, ಫಿಲ್ಟ್ರು ಇವೆಲ್ಲ ಹೇಳಲ್ಲ. ಹಾಗಾಗಿ ಇವತ್ತು ನಿಮ್ಮದು ಏನೇ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಲೇಬೇಕು, ನಿಮ್ಮ ಕಷ್ಟಗಳನ್ನು ಆಲಿಸಬೇಕು ಅಂತೇಳಿ ಇವತ್ತು ನಾವು ನಿಮ್ಮ ಪಂಚಾಯತಿ ಬಂದಿದ್ದೇವೆ. ದಯಮಾಡಿ ಯಾರಿಗೇನು ಸಮಸ್ಯೆ ಇದೆ ಬಂದು ನಾವು ಹೇಳಿದ್ರೆ, ಏ ಮನೆ ಪುಂಜ ಆಟಾಗಲ್ನೇ ಕೆಳಗಡೆ ಮನೆ ಪುಂಜೆ ಏನಾದ್ರು ತೀರ್ಥ ಏ ಮಾಡ್ಬಿಟ್ರಿ, ಏ ಅಮ್ಮ ಯಾವ್ದು ಎಲೆಕ್ಷನ್ ಇಲ್ಲ, ಎಮ್ ಎಲ್ ಏನ್ ಪೂಚಿನ ಇದೆ ಗಟ್ಟೆ ಕೇಳದಿದ್ರು ಕೂಡ ಮೆತ್ತ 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 ಕೇಳ್ಕೊಳ್ತೀವಿ. ಇವತ್ತು ಯಾವುದು ಎಲೆಕ್ಷನ್ ಇಲ್ಲ. ನಾನು ಬಂದಿರತಕ್ಕಂಥದ್ದು ಒಂದು, ನನ್ನನ್ನು ನೀವು ಮೂರು ಸಲ ಎಂ ಎಲ್ ಎ ಮಾಡಿದ್ದೀರಿ. ಹುಲ್ಲಳ್ಳಿ ಪಂಚಾಯಿತಿಯಲ್ಲಿ ಒಂದು ಹೆಚ್ಚು ಕಮ್ಮಿ ಓಟ್ ಹಾಕಿದ್ದೀರಿ. ನಾನು ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಟ್ಟಿದ್ದೇನೆ. ಇನ್ನು ನನ್ನಿಂದ ಏನಾಗಬೇಕು, ನಾನು ಈ ಗ್ರಾಮಗಳಿಗೆ ಯಾವ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಮಿಂದ ತಿಳ್ಕೊಳ್ಳೋದಕ್ಕೆ ಒಂದನೇದು. ಎರಡನೇದು, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ವರ್ಷದಲ್ಲಿ ಬರ್ತಕ್ಕಂಥ ಉದ್ಯೋಗ ಖಾತೆ ಯೋಜನೆ, ಕೃಷಿ ಹೊಂಡಗಳು ಮತ್ತು ನಿಮ್ಮ ಇದೆಲ್ಲ ಏನು ಆ ದೊಡ್ಡಿ ಕಟ್ಟತಕ್ಕಂಥದ್ದು, ಖಣ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಆಮೇಲೆ ಯಾರ್ಯಾರಿಗೆ ವಾಸ್ತ ಮನೆ ಇಲ್ವೋ ಅವೆಲ್ಲವನ್ನು ಕೂಡ ಈ ಸಭೆಯಲ್ಲಿ ಅನುಮೋದನೆ ಮಾಡಲಿಕ್ಕೆ ಎರಡನೇ ವಿಚಾರ. ಮೂರನೇ ವಿಚಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಆ ಗ್ಯಾರಂಟಿಗಳು ಬರ್ತಾ ಇದೆ ಇಲ್ವಾ? ಬರ್ತಕ್ಕಂಥ ಎರಡು ಸಾವಿರ ರೂಪಾಯಿನ ಹೆಂಗಸರೇ ಬಳಸ್ಕೊಳ್ತಾರ, ಇಲ್ಲ ಗಂಡಸ್ ಕಿತ್ಕೊಂಡು ಹೋಗಿ ಸ್ವಾಹ ಮಾಡಾಕ್ತಾರ?
ಹೆಣ್ಮಕ್ಳು ಬಸ್ ಫ್ರೀ ಮಾಡಿದೀವಿ, ಹೆಣ್ಮಕ್ಳು ಓಡಾಡ್ತಾ ಇದಾರ ಇಲ್ವಾ, ದೇವಸ್ಥಾನಕ್ಕೆ ಹೋಗ್ತಾ ಇದಾರ ಇಲ್ವಾ, ಅತ್ತೆ ಮನೆಗೆ ಹೋಗ್ತಾ ಇದಾರ ಇಲ್ವಾ, ಸಂಬಂಧಿಕರಿಗೆ ಹೋಗ್ತಾ ಇದಾರ ಇಲ್ವಾ, ಇದಕ್ಕೆ ಕೇಳೋದಕ್ಕೆ. ಮೂರನೇ ನಾವೀಗ ಕರೆಂಟ್ ಚಾರ್ಜ್ ಅಂತ ಫ್ರೀಯಾಗಿ ಕೊಟ್ಟಿದ್ದೀನಿ, ಅದಕ್ಕೆ ಧಾರಾವಾಹಿ ಲಿಸ್ಟ್ ನೋಡ್ತಾ ಇದ್ದೀನಿ. ಅದಾಗಣ ಕರೆಂಟ್ ಫ್ರೀ ಅಲ್ಲ, ಬೇಸಿಗೆ fan free, fridge free, T V free ಹೋಗುತ್ತೆ. ಇವೆಲ್ಲ ಕೂಡ ಹೇಗೆ ಆಗ್ತಾ ಇದೆ. ಜೊತೆಗೆ ಬೇಸಿಗೆ ಬಂದಿದೆ, ನಿಮ್ಮ ಗ್ರಾಮಗಳಲ್ಲಿ ಏನಾದ್ರೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇದೆಯಾ, ಫಿಲ್ಟರ್ ಕೆಲಸ ಮಾಡ್ತಾ ಇದೆಯಾ, ಐಮಾ ಸೈಡ್ ಹಾಕಿದ್ರು ಕೆಲಸ ಮಾಡ್ತಾ ಇದೆಯಾ, ನೀವೆಲ್ಲ ತಿಳ್ಕೊಂಡು ಹೋಗೋದಕ್ಕೆ ಇವತ್ತು ನಾನು ನನ್ನ ತಾಲೂಕಿನ ಸುಮಾರು ಮೂವತ್ತು ಇಲಾಖೆ ಅಧಿಕಾರಿಗಳು ಜೊತೆಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಮೇತ ನಾವಿವತ್ತು ನಿಮ್ಮ ಗ್ರಾಮಕ್ಕೆ, ನಿಮ್ಮ ಪಂಚಾಯಿತಿಗೆ ಬಂದಿದ್ದೇವೆ. ಅರ್ಥ ಆಯ್ತಲ್ಲ ಯಾಕೆ ಬಂದಿದ್ದೇವೆ ಅಂತ ಅಲ್ವಾ? ಇವತ್ತು ಬೇರೆ ಏನೋ ಮಾತಾಡ್ತಾರೆ. ಇವತ್ತು ಅದೇನೋ ಗೊತ್ತಿಲ್ಲ, ಮೋದಿ ಅವರಿಗೆ ವರ್ಷ ಪೂರ್ತಿ ರೇಟ್ ಜಾಸ್ತಿ ಮಾಡ್ಕೊಂಡ್ ಬರ್ತಾರೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುನ್ನೂರ ಎಂಬತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಕೊಡ್ತಾ ಇದ್ವಿ. ಇವತ್ತೆಷ್ಟು ಮಾಡಿದ್ದಾರೆ? ಸಾವಿರ ಮುಟ್ಟಿಸಿದ್ದಾರೆ. ಇನ್ನೂರು ರೂಪಾಯಿಗೆ ಹೋಗಿದೆ ಬಂಗಾರ. ನಾವೆಲ್ಲ ಅಂತೀವಿ ಐದು ಮನೆ ಬಂಗಾರ ಆಗಲಿ ಅಂತ. ಬಂಗಾರ ಆಗಲ್ಲ, ಬೆಳ್ಳಿ ಆಗಲ್ಲ. ಎರಡೂವರೆ ಸಾವಿರ ಇತ್ತು, ಇವತ್ತು ಹತ್ತು ಸಾವಿರ. ನೀವು ಬಂಗಾರ ತೆಗೆದಂಗೆ, ನೀವು ಹಾಕೊಂಡಂಗೆ, ನಾವೆಲ್ಲ ನೋಡ್ದಂಗೆ. ನೋಡಿದ ಏನ್ ಮಾಡಿದಾರೆ ಮೋದಿ? ಏನು ಮದುವೆಗೆ ಮಾಡ್ಬೇಕಾದ್ರೆ ಆರಾರು ಕೃಷ್ಣ ಅವರ ಐದು ಗ್ರಾಮ್ ಆಗಿದಂತೆ ಹತ್ತು ಗ್ರಾಮ್ ಹಾಕು. ಇನ್ನೊಬ್ಬರು ಅದೇ ಸಲ ಆಗೋಗ್ಲಿ, ಒಂದ್ ಜಮೀನು ಹೋಗಿ ಬರಾಗಿಲ್ಲ, ನಾವು ಹತ್ತು ಸಾವಿರ ಮಗ ಕೊಡ್ಲೇಬೇಕು ಅಂತ ಹೆಣ್ಮಕ್ಳು ಆಟಕ್ಕೆ ಕೊಡ್ತಾರೆ. ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಎಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಇವತ್ತು ಹತ್ತು ಸಾವಿರ ಮಾಡಿ.
ಹತ್ತು ಗ್ರಾಮ್ ಒಂದು ಲಕ್ಷ ರೂಪಾಯಿ ಇವತ್ತು. ಹತ್ತು ಗ್ರಾಮ್ ಎಷ್ಟು? ಇಷ್ಟೇ ಇಷ್ಟು ಹತ್ತು ಗ್ರಾಮ್ ಬಂದ್ರೆ ಇಷ್ಟು ಬಂಗಾರ ಒಂದು ಲಕ್ಷ ಇವತ್ತು. ಆಯ್ತಾ? ಪೆಟ್ರೋಲ್ ಬೆಲೆ ನಮ್ಮ ಸರ್ಕಾರ ಅರವತ್ತು ರೂಪಾಯಿ ಇತ್ತು, ನೂರ ಹತ್ತು ಮಾಡಿದ ಅಣ್ಣ. ಡೀಸೆಲ್ ನಲವತ್ತೆಂಟು ರೂಪಾಯಿ ಇತ್ತು, ತೊಂಬತ್ತು ಮಾಡಿದ್ದಾನೆ. ಇದೆಲ್ಲ ಹೋಗ್ಲಿ, ಪಾಪ ನಮ್ಮ ಹೆಣ್ಮಕ್ಳು ಸ್ಟಿಕ್ಕರ್ ಇಕ್ಕಂತ ನೀನು ಕೇಳಲ್ಲ ಬಿಡು, ಏನ್ ಹಂಗೆ ನೋಡ್ತಾ ಇದ್ದಾನೆ ಕೇಶವಣ್ಣ, ನೀನು ಕೇಳಲ್ಲ, ನೀನು ಕೂಡ ಜಾಸ್ತಿ ಅಲ್ಲ, ಕುಡಿಯೋ ನೀರು ಜಾಸ್ತಿ ಅಲ್ಲ ರೇಟು ಹೌದಲ್ಲ? ಓ ಇವತ್ತು ಏನಾಗಿದೆ, ಮಕ್ಕಳು ತಿನ್ನೋ ಬಿಸ್ಕೆಟ್, ಕುಡಿಯೋ ಬಿಸ್ಲೆರಿ ನೀರು, ಆಹಾರ ಪ್ಯಾಕೆಟ್, ಬಟ್ಟೆ, ಹಕ್ಕಿ, ಬೇಳೆ, ಸಿಮೆಂಟು, ಸ್ಟೀಲು. ಸಿಮೆಂಟು ನಮ್ಮ ಸರ್ಕಾರ ಇದ್ದಾಗ ಇನ್ನೂರ ಐವತ್ತಿತ್ತು, ಇವತ್ತು ನಾನೂರ ಐವತ್ತು. ಡ್ರಿಪ್ ಗೊಬ್ಬರ ಸಾವಿರದ ಮುನ್ನೂರಿತ್ತು, ಇವತ್ತೆಷ್ಟು? ಆರು ಸಾವಿರ. ಅದೆಲ್ಲಾದ್ರೂ ಹೋಗ್ಲಿ, ಹಿಂಡಿ ಬೂಸ ನಮ್ಮ ಹೆಣ್ಮಕ್ಳು ಬೇಸಿಗೆಯಲ್ಲಿ ಏನಾದ್ರೂ ಕೂಡ ಒಂದಷ್ಟು ಸೀಮೆ ಹಸು ಇಟ್ಕೊಂಡು ಆ ಸೀಮೆ ಹಸುಗಳಿಗೆ ಒಂದಷ್ಟು ಹುಲ್ಲು ಹಾಕೊಂಡು ಹಿಂಡಿ ಬೂಸ ಇಟ್ಕೊಂಡು ಹೆಣ್ಮಕ್ಳು ಇವತ್ತು ಜೀವನ ಮಾಡ್ತಾರೆ. ಅಂತ ಹಿಂಡಿ ಬೂಸ ಜಾಸ್ತಿ ಮಾಡೋದು ಯಾರು? ಇವೆಲ್ಲದ್ರ ಮೇಲೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದು ಯಾರಣ್ಣ? ಮೋದಿ ಅಣ್ಣ. ನಾವ್ ಹಾಕಿದ್ರ ನಿಮ್ ಮನೆ ಕಾಯೋಗ ನೀವು ಟ್ಯಾಕ್ಸ್ ಹಾಕೋದು.